ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಆಧ್ಯಾತ್ಮಿಕ ಚಿಂತನೆಗಳನ್ನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಸಾಕಷ್ಟು ಜನ ದಿನನಿತ್ಯ ನನಗೆ ಕಾಲ್ ಮಾಡ್ತಾರೆ. Voice ಮೆಸೇಜು, Text ಮೆಸೇಜು, ವಾಟ್ಸಪ್ಪಲ್ಲಿ ನೂರಾರು ಸಾವಿರಾರು ಮೆಸೇಜ್ಗಳು ಬರ್ತವೆ. ಎಲ್ಲರಿಗೂ ಕೂಡ ಸ್ಪಷ್ಟತೆ ಬೇಕೇ ಬೇಕು. ಜೀವನದಲ್ಲಿ ಸ್ಪಷ್ಟತೆ ಬೇಕೇ ಬೇಕು. ಅದು ತನ್ನ ಬಗ್ಗೆ, ಕುಟುಂಬದ ಬಗ್ಗೆ, ವ್ಯಾಪಾರ ವ್ಯವಹಾರದ ಬಗ್ಗೆ, ಜೀವನದ ಬಗ್ಗೆ, ದೇವರ ಬಗ್ಗೆ, ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ, ನಿಸರ್ಗದ ಬಗ್ಗೆ, ಜ್ಞಾನದ ಬಗ್ಗೆ, ಆಧ್ಯಾತ್ಮಿಕದ ಬಗ್ಗೆ, ಪ್ರತಿಯೊಂದರ ಬಗ್ಗೆ ನಮಗೆ ಗೊಂದಲಗಳಿದ್ದೇ ಇದೆ. ಎಲ್ಲದಕ್ಕೂ ಕೂಡ ಸ್ಪಷ್ಟತೆ ಬೇಕು. ಆ ಸ್ಪಷ್ಟತೆಯನ್ನು ದಿನನಿತ್ಯ ಈ ರೀತಿ ವಿಡಿಯೋ ಮಾಡೋದ್ರ ಮೂಲಕ ಹೇಳ್ತಾ ಹೋಗ್ತೀನಿ. ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಅದನ್ನೇ ವಿಷಯವನ್ನಾಗಿ ಮಾಡಿಕೊಂಡು ಆ ಒಂದು ಎಲ್ಲರಿಗೂ ಅನುಕೂಲ ಆಗಲಿ. ಈ 50% ನನ್ನ ಅನುಭವಗಳನ್ನು, ಅಂದರೆ ನಾನು ಚಿಕ್ಕದ್ರಿಂದ ಕೇಳಿರೋದು, ನೋಡಿರೋದು, ಓದಿರೋದು, ಅನುಭವಿಸಿರೋದು, ಗುರುಗಳು ಹೇಳ್ಕೊಟ್ಟಂಥದ್ದು, ಆಧ್ಯಾತ್ಮಿಕ ಪ್ರಪಂಚಯಾನ, ಜಗತ್ತಿನ ಮನೋಯಾನ, ಇದೊಂದು ಆಧ್ಯಾತ್ಮಿಕ ಲೋಕ. ಆ ಲೋಕವನ್ನು ಪಯಣಿಸಿ ನನ್ನ ಅನುಭವಗಳನ್ನು ನನ್ನ ಗುರುಗಳು ಹೇಳ್ಕೊಟ್ಟಿರೋದು, ಹಲವಾರು ರೀತಿ ಗುರುಗಳಿಂದ ಕಲಿತಂತಹ ಕೆಲವೊಂದು ವಿದ್ಯೆಗಳನ್ನು, ಕಲೆಗಳನ್ನು, ವಿಚಾರಗಳನ್ನು ನಿಮ್ಮೆಲ್ಲರಿಗೂ ತಿಳಿಸ್ಬೇಕಾದ್ರೆ ಈ 50, 30, 20 ಈ ರೀತಿ ಡಿವೈಡ್ ಮಾಡಿ ಇಟ್ಕೊಂಡಿದ್ದೀನಿ. 50% ಸೋಷಿಯಲ್ ಮೀಡಿಯಾದಲ್ಲಿ ಖಂಡಿತವಾಗ್ಲೂ ಎಲ್ಲವನ್ನ ಹೇಳ್ತೀನಿ. 30% ಯಾರು ಇಂಡಿವಿಜುವಲ್ ಆಗಿ ಬರ್ತಾರೆ ಕನ್ಸಲ್ಟೇಷನ್ಗೆ ಅಪಾಯಿಂಟ್ಮೆಂಟ್ ತೊಗೊಂಡು ಅಂಥವ್ರಿಗಾಗಿ ಇಟ್ಟಿರ್ತೀನಿ. ಇನ್ನು 20% ಅದನ್ನು ಕೋರ್ಸಲ್ಲಿ ಬಂದು ಅಂಥವ್ರಿಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಆದರೂ ಪಾಪ ಜನಗಳಿಗೆ ಸಾಧ್ಯವಾಗೋದಿಲ್ಲ ಅಂತ ಹೇಳಿ ಸಾಕಷ್ಟು ನೇರ ಕಾರ್ಯಕ್ರಮ ಲೈವ್, ಫೇಸ್ಬುಕ್ ಲೈವಲ್ಲಿ ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದೆ. ಪ್ರತಿದಿನ 20ರಿಂದ 25 ಜನ ಬರೋರು, ಅದ್ರ ಮೇಲೆ ಯಾರೂ ಬರ್ತಾ ಇರಲಿಲ್ಲ. ಬರೋರು ಮಾತ್ರನೇ ಬರೋರು, ಬೇರೆ ಯಾರೂ ಬರ್ತಾ ಇರಲಿಲ್ಲ. ಅದು ಬಹಳ ಬೇಸರ ಉಂಟು ಮಾಡುತ್ತೆ. ಸಾಕಷ್ಟು ಜನಕ್ಕೆ ಕರೆ ಮಾಡಿದಾಗ ಆಧ್ಯಾತ್ಮಿಕವಾಗಿ ಕೇಳಿ ಅಂತಂದರೆ ಅವರು ಆಧ್ಯಾತ್ಮಿಕವಾಗಿ ಕೇಳೋದಿಲ್ಲ, ತೀರಾ ವೈಯಕ್ತಿಕಕ್ಕೆ ಹೋಗ್ಬಿಡ್ತಾರೆ. ನನಗೆ ಈ ಥರ ಸಮಸ್ಯೆ ಇದೆ, ನನ್ನ ಹೆಂಡತಿ ಈ ರೀತಿ ಬಜಾರಿ, ನನ್ನ ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಇದೆಲ್ಲ ತೀರಾ ವೈಯಕ್ತಿಕವಾಗಿರೋ ವಿಚಾರಗಳು. ನೀವು ನೇರವಾಗಿ ಬಂದು ಭೇಟಿ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಪರಿಹಾರಗಳನ್ನು ಕೊಟ್ಟೆ ಕೊಡ್ತೀವಿ, ಅದು ಬೇರೆ ವಿಚಾರ. ಆದರೆ ನಾನು ಅವರನ್ನು ಕರೆಸಿರೋಂಥ ಒಂದು ರೀತಿ ನೀತಿ ಏನು ಅಂದರೆ, ಅವರು ಮಾತಾಡೋದನ್ನು ನಾನು ರೆಕಾರ್ಡ್ ಮಾಡಿಕೊಂಡು ಆತನಿಗೆ ಕೊಡೋ ಉತ್ತರಗಳು ಯಾರ್ಯಾರು ನೋಡ್ತಾ ಇರ್ತಾರೆ ಸಮಾಜದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಅವ್ರಿಗೆಲ್ಲರಿಗೂ ಅನುಕೂಲ ಆಗಲಿ ಅಂತ ನಾನು ಕರೆಸಿದ್ರೆ ಮಾತಾಡ್ತಾ ಮಾತಾಡ್ತಾ ತೀರಾ ವೈಯಕ್ತಿಕಕ್ಕೆ ಹೋಗ್ಬಿಡ್ತಾರೆ. ನನ್ನ ಹೆಂಡತಿ ಹಿಂಗೆ ಮಾಡ್ತಾಳೆ, ನಮ್ಮ ಅಪ್ಪ ಅಮ್ಮ ಹಿಂಗೆ ಮಾಡ್ತಾರೆ ಅಂತ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಬ್ಬರು ಕುಟುಂಬದ ಬಗ್ಗೆ ನಾವು ಮಾತಾಡುವಂಥ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಉದಾಹರಣೆಗೆ ಯಾವುದೋ ಒಂದು ರೂಪದಲ್ಲಿ ಹೇಳಬಹುದಷ್ಟೆ, ಆದರೆ ಅದು ಈ ರೀತಿ ತಿರ್ಕೊಂಬಿಡುತ್ತೆ. ಅದಕ್ಕೋಸ್ಕರ ನಾನು ಮಾಡೋದಿಲ್ಲ. ನಿಜವಾಗ್ಲೂ ನಿಮಗೆ ಯಾರಿಗಾದ್ರೂ ಆಸಕ್ತಿ ಇದ್ದರೆ ನನ್ನ ಸ್ಟುಡಿಯೋದಲ್ಲಿ ಬನ್ನಿ. ನೋಡಿ, ಇಲ್ಲೊಂದು ಮೈಕ್ ಹಾಕ್ತೀನಿ, ಈ ಕಡೆ ಒಂದು ಮೈಕ್ ಹಾಕ್ತೀನಿ. ಇದು 5 ಅಡಿ ಟೇಬಲ್ ಇದು. ಸೊ ಮಧ್ಯದಲ್ಲಿ ನೀವು ಆ ಕಡೆ ಕುಂತ್ಕೊಂಡು, ನಾನು ಈ ಕಡೆ ಕುಂತ್ಕೊಂಡು ಹುಡುಗರು ರೆಕಾರ್ಡ್ ಮಾಡ್ತಾರೆ. ಆ ಹುಡುಗರು ರೆಕಾರ್ಡ್ ಮಾಡಿರೋದನ್ನು ನೀವು ಏನೇ ಪ್ರಶ್ನೆಗಳು ಕೇಳಿದ್ರು ನಾನು ಸಂಕ್ಷಿಪ್ತವಾಗಿ ಕೇಳ್ತೀನಿ. 1 ಗಂಟೆ ಪ್ರೋಗ್ರಾಮ್. ಸೊ ನೀವು ನೇರವಾಗಾದರೂ ಬನ್ನಿ. ಕ್ಯಾಮ್ರಾ ತೋರ್ಸೋಕ್ಕೆ ನನಗೆ ನಾಚಿಕೆ ಆಗುತ್ತೆ ಅಂದರೆ ತೊಂದರೆ ಇಲ್ಲ, ಎದುರುಗಡೆ ಕುಂತ್ಕೊಳ್ಳಿ. ಈಗ ಹೇಗೆ ರೆಕಾರ್ಡ್ ಮಾಡ್ತಾ ಇದ್ದೀನಿ ಅದೇ ರೀತಿ ರೆಕಾರ್ಡ್ ಮಾಡ್ತೀನಿ. ಮುಂದ್ಗಡೆ ಇರುವಂಥ ಸ್ಟುಡಿಯೋಗೆ ಬನ್ನಿ. ನಿಜವಾಗ್ಲೂ ನೀವು ಕೇಳುವಂತಹ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತೀರಾ ವೈಯಕ್ತಿಕವಾಗಿ ಏನಾದರೂ ಕೇಳಿದ್ರೆ ಅದನ್ನು ನಾನು ಕೇವಲ ಕನ್ಸಲ್ಟೇಷನ್ ಫೀಸ್, ಅಪಾಯಿಂಟ್ಮೆಂಟ್ ಇಸ್ಕೊಂಡು ಮಾಡ್ತೀನಿ. ನಿಮ್ಮ ಸಮಸ್ಯೆಗೂ ಪರಿಹಾರ ಕೊಡ್ತೀನಿ. ಆದರೆ ನಾನು ಕರಿತಾ ಇರೋದು ಆಧ್ಯಾತ್ಮಿಕವಾಗಿ ಕೆಲವೊಂದು ವಿಚಾರಗಳು ನಿಮಗೆ ಗೊತ್ತಿಲ್ಲದೆ ಇರುವಂಥದ್ದು, ನಿಮಗೆ ಉತ್ತರ ಕೊಡೋದ್ರ ಜೊತೆಗೆ ಸಮಾಜಕ್ಕೂ ಕೂಡ ಆ ಒಂದು ಮೆಸೇಜ್ ಹೋಗಲಿ ಅನ್ನೋದಕ್ಕೋಸ್ಕರ. ಯಾರಾದರೂ ನೀವು ಶಿಕ್ಷಕರಾಗಿದ್ದರೆ ಅಥವಾ ಚಿಂತಕರಾಗಿದ್ದರೆ ಅಥವಾ ನಿಮಗೇನಾದರೂ ಪ್ರಶ್ನೆಗಳು ಬೇಕಿದ್ದರೆ ನೇರವಾಗಿ ಸ್ಟುಡಿಯೋಗೆ ಬಂದು ಕೇಳಬಹುದು. ಅಥವಾ ಇನ್ನೊಂದು ಅವಕಾಶ ಮಾಡಿಕೊಡ್ತೀನಿ, ನನಗೆ ನೀವು ನೇರವಾಗಿ ಕರೆ ಮಾಡಿ, ಆ ಕರೆಯನ್ನು ರೆಕಾರ್ಡ್ ಮಾಡಿ ಖಂಡಿತವಾಗ್ಲೂ ಯೂಟ್ಯೂಬ್ಗೆ, ಫೇಸ್ಬುಕ್, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ. ಮತ್ತೆ ಹೇಳಿದ್ದೀನಿ, ಆ ಕರೆಯನ್ನು ರೆಕಾರ್ಡ್ ಮಾಡಿ ಎಡಿಟ್ ಮಾಡಿ ನೀವು ಹೇಗೆ ಮಾತಾಡಿರ್ತೀರೋ, ಎಡಿಟ್ ಅಂದರೆ ನಿಮ್ಮದೇನು ಕಟ್ ಮಾಡಿ ಆ ಥರದ್ದಿಲ್ಲ, ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಏನೇನು ಮಾತಾಡಿರ್ತೀರೋ ಅದೆಲ್ಲವೂ ಕೂಡ ಅದರಲ್ಲಿ ಸಿಗುತ್ತೆ. ಆ ರೀತಿ ಪ್ರಶ್ನೆಗಳನ್ನು ನೀವು ಈ ರೀತಿ ಕೇಳಬೇಕೇ ಹೊರತು ಆಧ್ಯಾತ್ಮಿಕವಾಗಿ ಮನಸ್ಸಿನ ಬಗ್ಗೆ, ಜೀವನದ ಬಗ್ಗೆ, ಜ್ಞಾನದ ಬಗ್ಗೆ, ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ, ಆಗ ನನಗೂ ಮಾತಾಡೋದಕ್ಕೆ ಖುಷಿಯಾಗುತ್ತೆ. ಮಾತಾಡಿದ್ದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರಿಗೂ ಸಿಕ್ಕುತ್ತೆ, ಅದು ಎಲ್ಲರೂ ಕೇಳಿಸ್ಕೊಳ್ತಾರೆ, ಒಂದಷ್ಟು ಜನಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ ಮಾಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತಿರ್ಗಾ ಕನ್ಫ್ಯೂಷನ್ ಮಾಡ್ಕೊಬೇಡಿ. ನೀವು ಏನಾದರೂ ವೈಯಕ್ತಿಕವಾದ ಸಮಸ್ಯೆಗಳಿದ್ದರೆ ನನ್ನನ್ನು ಬಂದು ಭೇಟಿ ಮಾಡಿ, ನಾನು ನಿಮಗೆ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತೀನಿ. ಇದು ವೈಯಕ್ತಿಕವಾದಂತಹ ಮಾತುಕತೆ ಅಲ್ಲ, ಸಾಮಾಜಿಕವಾದಂತಹ ಮಾತುಕತೆ, ಆಧ್ಯಾತ್ಮಿಕವಾದಂತಹ ಮಾತುಕತೆ, ಅಥವಾ ಚಿಂತನೆ, ಮಂಥನ, ಏನು ಬೇಕಾದರೂ ಕರ್ಕೊಳ್ಳಿ, ಮುಖಾಮುಖಿ ಯಾವ್ದು ಬೇಕಾದ್ರೂ ತಿಳ್ಕೊಳ್ಬೋದು. ಸ್ಟುಡಿಯೋಗೆ ಬಂದರೆ ಬಹಳ ಸಂತೋಷ. ಸ್ಟುಡಿಯೋಗೆ ಬಂದು ನನಗೆ ಕ್ಯಾಮ್ರಾ ಆಗಲಿಲ್ಲ ಅಂತಂದರೆ ಎದುರುಗಡೆ ಎದುರು ಬದುರು ಕುಂತ್ಕೊಂಡು ಮಾತಾಡಬಹುದು. ಹಂಗೂ ಸಾಧ್ಯವಾಗಲಿಲ್ಲ ಅಂದರೆ ಕರೆ ಮಾಡಿ ನೀವು ಕೇಳುವಂತಹ ಎಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರಗಳನ್ನು ಕೊಡ್ತೀನಿ. ಆ ರೆಕಾರ್ಡನ್ನು ಮಾಡಿ ಯೂಟ್ಯೂಬ್, ಫೇಸ್ಬುಕ್ಕಲ್ಲಿ ಕೂಡ ಹಾಕ್ತೀನಿ.
ಸೊ ಮಾಡೋದಕ್ಕಿಂತ ಮುಂಚೆ ಯಾರ್ಯಾರು ಈ ರೀತಿ ಮಾಡ್ತೀರಾ, ನಿಮ್ಮ ಹೆಸರು, ನಿಮ್ಮ ವಯಸ್ಸು, ಊರು, ವೃತ್ತಿ, ಮದುವೆ ಆಗಿದ್ರೆ ಡೀಟೇಲ್ ಇಷ್ಟು ಕಳಿಸಿದವ್ರಿಗೆ ಮಾತ್ರ. ಸುಮ್ಮನೆ ಸಡನ್ನಾಗಿ ಕಾಲ್ ಮಾಡಿಬಿಟ್ಟು ನನಗತ್ರ ಮಾತಾಡಿ ಅಂತಂದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಫಸ್ಟು ವಾಟ್ಸಪ್ಪಲ್ಲಿ ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ಪರಿಚಯ ಮಾಡಿಕೊಂಡು ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಹೇಳಿದ್ರೆ ನಾನೊಂದು ಸಮಯ ಕೊಡ್ತೀನಿ, ಈ ಸಮಯದಲ್ಲಿ ಮಾತಾಡಿ ಅಂತ. ಆ ಸಮಯದಲ್ಲಿ ಖಂಡಿತವಾಗಿ ನಾನು ಮಾತಾಡ್ತೀನಿ. ಅಥವಾ ನಾನು ನೇರವಾಗಿ ಬರ್ತೀನಿ ಅಂದರೆ ಯಾವ ಸಮಯದಲ್ಲಿ ಬರಬೇಕು ಅಂತ ಹೇಳ್ತೀನಿ. ಆ ಸಮಯದಲ್ಲಿ ನೀವು ಬಂದರೆ ಖಂಡಿತವಾಗ್ಲೂ ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತೀನಿ. ನಾನು ನೀವು ಕೇಳುವಂತಹ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ, ಅದು ವಿವರವಾಗಿ, ಸಂಕ್ಷಿಪ್ತವಾಗಿ, ಉದಾಹರಣೆ ಮೂಲಕ ಉತ್ತರ ಕೊಡೋದಕ್ಕೆ ಉತ್ಸುಕನಾಗಿದ್ದೀನಿ, ಕಾಯ್ಕೊಂಡಿದ್ದೀನಿ ನಾನು. ಯಾರು ಬೇಕಾದರೂ ಬರ್ಬೋದು, ಅದು ಹೆಣ್ಣಾಗಲಿ ಗಂಡಾಗಲಿ ಯುವಕರಾಗಲಿ ಮಧ್ಯವಯಸ್ಕರಾಗಲಿ ವಯೋವೃದ್ಧರಾದರೂ ಪರವಾಗಿಲ್ಲ. ಖಂಡಿತವಾಗಲೂ ಬಂದು ನೀವು ಕೇಳುವಂತಹ ಪ್ರಶ್ನೆಗೆ ನಾನು ಉತ್ತರಗಳನ್ನು, ನನ್ನ ಅನುಭವದ ಉತ್ತರಗಳನ್ನು, ನಾನು ತಿಳ್ಕೊಂಡಿರೋದನ್ನು, ಅರ್ತಿರೋದನ್ನು ಖಂಡಿತವಾಗ್ಲೂ ತಿಳಿಸ್ತೀನಿ. ಓಕೆ, ಸೊ ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. like ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಅಥವಾ Text ಮೆಸೇಜ್ ಕೂಡ ಕಳಿಸಬಹುದು. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.